ಈಗ ಎತ್ತು ಕೈ ಬಿಡು, ಎತ್ತು ಕಾಸಾಗಿ ಅಜ್ಜಿ ಕೈಯ ಎತ್ತ ಸರಿ ಎತ್ತ.
ಈ ಕೈ ಬಿಟ್ಟು ಆ ಕೈ.
ಅವಲೇ ಆಡ್ತಿರಲ್ಲ, ಈಗ ಆಡ್ತಿದ್ಯಾ? ಎತ್ತ ಅಲ್ಲಿ ಮುರ್ಕೆ ಕೈಯ ಕೆಳಗೆ ಬಿಡು. ಹಿಂಗ್ ಬಿಡವ, ಹಿಂಗ್ ಬಿಡವ, ಹಿಂಗ್ ಬಿಡವ, ಹಿಂಗೆ ಇಲ್ಲೋಡ ಇಲ್ಲೋಡವ, ಹಿಂಗನ್ನವ. ದೂರ ಇರಮ್ಮ, ಏಟಾಗುತ್ತೆ ಅಮ್ಮ. ಹಿಂಗೆ ಒದ್ದೆ ಮಕ್ಕಳು. ಜಾಸ್ತಿ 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 ಬಾ, ಜಾಸ್ತಿ ಬಾ. ಕೈ ಬಿಡ, ಆಯ್ತು ಬಾ, ಕೈ ಬಿಡವ ಇದನ್ನ ಒದೇವ. ಬೆಳಗ್ಗೆ ಎದ್ದು ಒಂದು 20 ಸರಿ ಮಾಡಿಸ್ಕೊಂಡ ಸರಿಯಾಗುತ್ತೆ. ಸ್ವಲ್ಪ ನೀನು ಸೊಸೆನಾ ಹೇಳಿ ಸ್ವಲ್ಪ ಕೊಟ್ಟು ನೋಡ್ಕೊತಿದ್ದೀಯಮ್ಮ.
ಅವ್ರ ಅಕ್ಕನ ಸೊಸೆ.
Thanks ಅಮ್ಮ, ತುಂಬ thanks ಅಮ್ಮ. ನಮಸ್ಕಾರ ಅಮ್ಮ, ನಿಮ್ಮಂತರಿ ಮಾತ್ರ ಅಮ್ಮ. ಏನು ಮಾಡ್ಕೊಬೇಡ, ಜೇನುತುಪ್ಪ ಅಮ್ಮ. ಬಿಸಿ ಎತ್ತ ಕೈಯನ್ನ ಸ್ವಲ್ಪ ನರ ಇಟ್ಕೊಂಡಿರ್ತಕ್ಕ. ಇಲ್ಲಿ ಬಲ್ಲಿ, ಇಲ್ಲಿ ಬಲ್ಲಿ, ಇಲ್ಲಿ ತೋರಿಸ್ತಾನೆ ನಿಮ್ಮ ಮಗ ನೋಡಿ ಕಂದ. ಇಲ್ಲಿ ನರ, ಇಲ್ಲಿ ನರ ಇದೆ ಒಂದು ನೋವು ಈ ನರ ಸ್ವಲ್ಪ ಸಿಕ್ಕಿದ್ದು ಹೋಗ್ಬೇಕಂತ. ಹಳೆ ಮೈನೇನೆ ಪಾಪ. ಹಾಂ ಹೌದಮ್ಮ, ರೈಟ್ ನಾನು
ಅಮ್ಮ ಮಗ ಮಗಳು.
ಆಯ್ತು. ಮಗ ಇಬ್ಬರು ಗೊತ್ತಾಗ್ತಾರೆ. ನನ್ನ ಮಗಳು ಅವಳೀಗ.
ಅಲ್ಲೇ ಇರಪ್ಪನ.
ನೀವು ಒಂದಾಗ ನಾವು ಒಂದಾಗ್ತೀವಿ ಅಂತಮ್ಮ. ನಮ್ಮ ತಮ್ಮ ಅಯ್ಯಪ್ಪ ಪಾಪ ನೀಟಾಗಿ ಮಾಡಿ. ಏ ತಂಗಿ, ತಂಗಿ ಪಾಪ, ಯಾವ ಊರಿದ್ದೀರಿ ನೀವು? ಬಾ ಬಾ ಬನ್ನ.
ಅಣ್ಣ.
ಎಷ್ಟು ವರ್ಷ ಮಕ್ಕಳಿಲ್ಲ? 12 ವರ್ಷ ಮಗಳಿಲ್ವಾ? ಈಗ 12 ವರ್ಷ ಮೇಲೆ ಪಾಪ ಆಯ್ತಾ? ಏನು ಬೇಡ್ಕೊಂಡಿದೆ?
ಬಂದೋದ್ಮೇಲೆ ನೆಕ್ಸ್ಟು ನನಗೆ ನೀರು ನಿಂತ್ಕೊಂತದೆ.
12 ವರ್ಷ ಮೇಲೆ. ಶಬಾಷ್ ತಂಗಿ.
ಗುರುಗಳು ಏನು ಹೇಳಿದರು?
ಹರಕೆ ಅನ್ಕೊಂಡಿದ್ದಿ, ಒಳಗಡೆ ಹರಕೆ ಎಲ್ಲ.
ಅಲ್ಲ, ಬಂದ ಗುರುಗಳು ನಿಮ್ಗೆ ಏನು ಹೇಳಿದ್ರು?
ಆಗುತ್ತೆ ಅಂತ ಆಶೀರ್ವಾದ ಮಾಡಿ.
ನಾನೇ ಮಾಡಿದ್ದು, ಹಿಂಗೆ ಮಾಡಿದ್ನೆ. ಅದಕ್ಕೆ ಅಳ್ತಿದ್ಯಾ? ಖುಷಿಗೆ ಅಳ್ತಿದ್ಯಾ? ನೀನು ಒಂದು ಕೆಲಸ ಮಾಡು, ನನ್ನ ಅಣ್ಣ ಅನ್ನು, ಇವಳು ಕಡೆ ಮಾವ ಅನ್ಸು. ಗಂಡು ಮಕ್ಕಳು ಅವನು ಮದುವೆ ಮಾಡ್ಕೊಂಡಿದ್ದೀಯಪ್ಪ ನಿಮ್ಮ ಮಗ್ಗೆ?
ಹ್ಞೂ ಅಣ್ಣ.
ಯಾಕೆ ನಮ್ಮ ಕರೆ ಮಗ ಅದಾನೆ ಅವ್ರು ಇಂಥ ಬುದ್ಧಿ ಹೇಳ್ಕೊಡ್ತೀವಿ ಬರೇ. ನಾವು ಪಾಪ ಕೊಡೋಕೆ ಆಶೆ ಮಾಡೋರು, ನಾವು ಮಗು ಒಳ್ಳೆ ಬುದ್ಧಿ ಹೇಳ್ಕೊಡೋರು.
ಯಾಕೆ?
ತಂಗಿ ಖುಷಿಯಾಗಿದೆಯಾ? ಹಾಂ ಶಿರಾ ಯಾವ ಊರು ನಿಮ್ಮದು? ಭಾಳ ಖುಷಿ ಆಗುತ್ತೆ ನಿಮ್ಮ ಬಗ್ಗೆ ನನಗೆ. ಪಾಪ ಕೇಳಿಸ್ಕೊಂಡಲ್ಲ ಮಗಳೇ, ಭಕ್ತಿ ಯಾರಪ್ಪನ ಸತ್ತಲ್ಲ. ಏನು ಭಕ್ತಿ ದೇವ್ರ ಮರಿ ಕಡೆ ನಾನು ಏನು ಹಾಕೊಂಡಿಲ್ಲ ಕಂದ. ನಾನು ಒಳಗೆ ನೋಡ್ಬಿಟ್ರೆ ನೀನು ಹೆದರ್ಕೊಂಡ್ಬಿಡ್ತೀಯ. ನಾನು ಹಂಗೆ ನಾರ್ಮಲಾಗಿ ಇರ್ತೀನಿ ತಂಗಿ. ನಾನು ಭಕ್ತಿ ಒಂದು ಶುದ್ಧವಾಗಿರ್ಬೇಕು ಅಷ್ಟೇ. ಆತ್ಮೊಳಗೆ ಶುದ್ಧತೆ, ಯಾರ ಬಗ್ಗೆ ಮಾತಾಡಬಾರ್ದು, ಕೆಟ್ಟ ಯೋಚನೆಗಳು ಕೆಟ್ಟ ದೃಷ್ಟಿಗಳು ಇರಬಾರ್ದು. ನೀವು ನೋಡಿ ಬೆಳಗ್ಗೆ ನೋಡ್ತಾ ಇದ್ದೀನಿ, ಯಾರನ್ನಾರ ಹೆಂಗೆ ನೋಡ್ದೆ ಹೇಳಿ ನಾನು? ಎಲ್ಲ ಓದಿತಾರ ಅದೇ ಅಲ್ವಾ?
ಹ್ಞೂ
ಹೆಂಗೆ ನೋಡ್ತೀವಿ ಇಲ್ಲಿ ಪಾಪ, ಎಲ್ಲ ಹೆಂಗೆ ನೋಡ್ತೀವಿ ಯಾರ್ಯಾರು ನಾವೆಲ್ಲ? ಎಲ್ಲರನ್ನೂ ಒಂಥರ ನೋಡಬೇಕು. ಆವಾಗ ಕೆಟ್ಟ ಭಾವನೆ ಕೆಟ್ಟ ಯೋಚನೆ ಇಲ್ಲ. ಖಂಡಿತ ಅವನು ಬೆಳಗ್ಗೆ ನೋಡಿದ ಇಬ್ಬರು ನಾನು ಭಾಳ ಸಫಿಷಿಯೆಂಟ್ ಬಾ ಅವನು ಹುಡುಗ. ಅದು ನೀವು ಅವನಿಗಿಂತ ಅವನು ಹಂಗೆ ಅದಾನೆ ಇಬ್ಬರು. ಬಾವ ಬಾವ ಉದಾರಬೇಕಾಯ್ತು ಲೆಕ್ಕ ಉದಾರಲ್ವಾ? ಹಾಂ, ಬರೀ ಸ್ಮಾರ್ಟ್ ಇದ್ದಾನೆ, ಸ್ಮಾರ್ಟ್ ಬರೀ ಸ್ಮಾರ್ಟ್ಗಿಂತ ಆತ್ಮ ಸುಖ ಇದ್ದಾನೆ. ಅದಕ್ಕೆ ಮಗು ಆಗಿ ಆಗುತ್ತೆ ಕಂದ. ನೋಡು ಎಷ್ಟು ಖುಷಿ ಇವನು ತಮ್ಮ ಅಳ್ತಾನೆ. ನಾವೇ ಹೊತ್ಕೊಂಡು ಹೋಗೋದೇನಿಲ್ಲ ತಂಗಿ. ಇವ್ರು ನಮ್ಮನ್ನು ದೇವರು ಅಂತಾರೆ, ನಾವು ದೇವರಾಗಿಲ್ಲ, ಇವ್ರ ಪಾಲಿ ದೇವರು. ಹೇಳಿ ನಿನ್ನೆ ಒಂದು ಹುಡುಗಿ ಒಂದು ಅಜ್ಜಿ ಮಾವಿನಕಾಯಿ ತರಕ್ಕೆ ಹೋದ್ರು, ನಂಗೆ ಗೊತ್ತಿಲ್ಲ. ತಿಪಟೂರು ಹತ್ರ ನಾನು ಮಧ್ಯಾಹ್ನದ ಬಂದು ಬೇರೆ ಕಡೆ ಅಲ್ಲಿ ಮಕ್ಕಳಿದ್ದಾರೆ. ಅಲ್ಲಿ ಆ ತಿಪಟೂರು ಅರಸೀಕೆರೆ ಮಧ್ಯೆ ರೋಡಲ್ಲಿ ಮಾವಿನಕಾಯಿ ಮಾರ್ತಿದ್ರು. ಬೇರೆ ಕಡೆ ಡ್ರೈವಿಂಗ್ ನಾನು ಓಡಿಸ್ತೀನಿ, ಬೇರೆ ಡ್ರೈವಿಂಗ್ ಕಲಿಸ್ತಾ ಇದ್ದೆ. ಅವ್ನು ಸಡನ್ ನಿಲ್ಸ್ತಾ ಇಲ್ಲ ರೋಡಲ್ಲಿ, ಮುಂದಕ್ಕೆ ಮೂವ್ ಆಯಿತು ಗಾಡಿ, ಟರ್ನ್ ಮಾಡೋದು ಯಾಕಪ್ಪ ಟ್ರಾಫಿಕ್ಕು, ಮಾವಿನಕಾಯಿ ತರಕ್ಕೆ ಅಂತ ಹೇಳಿದೆ. ಅವ್ರು ತೆಗೆದು ಮಾವಿನಕಾಯಿ ತರಕ್ಕೆ ಹೋದರು. ಅರೆ ಯಾರೋ ಒಂದು ಅಜ್ಜಿ ಬಂದು ಕ್ಯಾನ್ಸರ್ ಹುಷಾರಾಯ್ತು, ನಂಗೆ ಗೊತ್ತಿಲ್ಲ. ಒಂದು ಅಜ್ಜಿ ಮಗು, ಒಂದು ಇನ್ನೊಂದು ಸಣ್ಣ ಮಗು ಬರ್ತಾಯಿದ್ರು, ಒಂದು ಹುಡುಗಿ, ಒಂದು ಮೀಡಿಯಮ್ ಹುಡುಗಿ ಬರ್ತಾಯಿದ್ರು.
ಆ ಅಜ್ಜಿ ನನಗೆ ಹೇಳ್ತು, ನಾನು ಕೆಳಗಿಳಿದೆ, ಇರ ಗೊತ್ತಪ್ಪ, ನಾನು ಸ್ವಲ್ಪ ಕೆಳಗಿಳಿದೆ, ಬಿಸಿಲು ಬೇರೆ ಕೋಲ್ಡಾಗಿರ್ಬಾರ್ದಲ್ಲ, ಕಾಲು ಸ್ವಲ್ಪ ಜಗುದಂಗೆ ಆದವೆ ಅಂತ ಬಿಸಿಲಾಗಿ ನಡೆಯೋಣ ಅಂತ ಕೆಳಗಿಳಿದೆ ಟಾರ್ ರೋಡಾಗಿ. ಈಗ ಟಾರ್ ರೋಡ್ ನಡೆದ್ರೆ ಒಳ್ಳೇದಲ್ಲ. ಅವಾಗ ಆ ಅಜ್ಜಿ ನನ್ನ ನಂಬಿ ಸಂಗತಿ ಒಂದೈತೆ, ಯಾವತ್ತೋ ಬಂದಿತ್ತಂತೆ, ನಾನು ಆ ಅಜ್ಜಿ ಮುಟ್ಟಿದ್ದಂತೆ. ನೋಡು ಮಾತಂಗಿದೆ, ಆ ಅಜ್ಜಿ ಕ್ಯಾನ್ಸರ್ ಹುಷಾರಾಯ್ತು, ನಾನು ಮುಟ್ಟಿದ್ದು ಕ್ಯಾನ್ಸರ್ ಹುಷಾರಾಯ್ತು, ನಾನು ಮುಟ್ಟಿದ್ದಕ್ಕೆ. ಆ ಅಜ್ಜಿ ನನ್ನ ಮುಟ್ಟಕ್ಕೆ ಬಿಡಲು ಅಂತ ರಶ್ ಇರುತ್ತೆ ಅಂತ ಹೇಳಿ ಎಲ್ಲ ನೂಕೆ ಜನ. ಮತ್ತು ಅವ್ರ ಮೊಮ್ಮಕ್ಕಳು ಆಗ ಮಗ ಬೈಕಿಗೆ ನೋಡೋದಂತ ಅವ್ರನ್ನ, ಏ ಬಾ ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತ. ನೋಡಿ ಎಂಥ ದುರ್ದೈವ. ಆ ಅಜ್ಜಿಗೊಂದು ಆಸೆ ಅಂತೆ, ಏನು ಹೇಳು, ಸಾವಿರ ನನ್ನ ಹೆಸರು ಮುಟ್ಟಬೇಕು ಅಂತ. ಅವಾಗ ಅದು ವಿಪರೀತ ನಂಬಕ್ಕೆ ಆಗಲ್ಲ. ಬೆಳಗ್ಗೆ ಎದ್ದು ಹೋಗ್ತೀನಿ, ಆ ಅಜ್ಜಿ ನಾನು ಬಂದು ನನಗೆ ಕೆಳಗೆ ಹಿಡಿತೀನಿ, ಬಂದೇ ಬಿಡ್ತು. ವಯಸ್ಸಾಗಿದೆ ಅಜ್ಜಿಗೆ, ಅಯ್ಯೋ ದೇವ್ರೆ ಇಲ್ಲೇ ಬಂದ್ಬಿಟ್ಟ ಅಂತ. ನಾನು ಯಾರ ಅಜ್ಜಿ ನೀನು ಅಂದೆ, ಅಪ್ಪ ನನಗೆ ಕ್ಯಾನ್ಸರ್ ಹುಷಾರು ಮಾಡೋದು ನೀನೇ, ನಿನ್ನ ರಾತ್ರಿ ನಂಗೆ ಕಾಣಿಸ್ಕೊಂಡಿದ್ದೆ, ಇವತ್ತು ಬಂದೇ ಬಿಟ್ಟಲ್ಲ ಪುಣ್ಯಾತ್ಮ, ನಾನು ಇವತ್ತೇ ಸತ್ರು ಪರವಾಗಿಲ್ಲ ಅಂತ ಮಾಡ್ತು ನೋಡಿ. ಅವತ್ತು ನಾನು ದೇವರ ಬಿಟ್ಟಿದ್ದೀನಿ ಒಬ್ಬರಿಗೆ. ಅವಾಗ ಅಂದ್ಕೊಂಡೆ, ಯಾರೋ ಬ್ಯಾಡ್ ಮೆಸೇಜ್ ಮಾಡ್ಯಾರ ಬೈಕೊಂಡು, ಯಾರೋ ಬ್ಯಾಡ್ ಮೆಸೇಜ್ ಬಗ್ಗೆ ತಲೆ ಕಸ್ಕೊಂಡು ನಾವು ಯಾರಿಗಾರ ಸಿಟ್ಟು ಬಂದ ಬೈಯೋದು ಬಿಟ್ಬಿಡ್ಬೇಕು ಅಂತ. ನನ್ನಿಂದ ನಾನಂತೆ ಬಂದು ಬನ್ನು ಬನ್ನು ಬೈಯೋದೇ ಬಿಟ್ಬಿಡ್ಬೇಕು ನಾವು ಅಂತ. ಯಾಕಂದರೆ ಅಜ್ಜಿ ಹೇಳುತ್ತೆ, ನಂಗೆ ಇನ್ನು ಯಾವ ಕಾಯಿಲೆ ಇಲ್ಲ ಕಣಪ್ಪ ಅನ್ನತ್ತೆ. ಅಂದರೆ ಪರಮಾತ್ಮ ಇಲ್ಲೇ ಇರ್ತಾನೆ, ಎಲ್ಲಿರ್ತಾನೆ ನಮ್ಮ ಆತ್ಮ.
ನಮ್ಮಲ್ಲೇ.
ನೋಡ, ಆ ತಂಗಿ ಬರ್ತಾಳೆ, ಅವಳು ಸಬ್ ಇನ್ಸ್ಪೆಕ್ಟ್ರು ಯಾರು DSP ಹೆಂಡ್ತಿ ಕ್ಯಾನ್ಸರ್ ಹುಷಾರಾಗುತ್ತೆ ಅಂದರೆ ನಾನೆಂತ ಅಣ್ಣ ಅಂತಾಳೆ ಅಂದರೆ ನಾನು ನಿಮ್ಮ ಚಿಕ್ಕಮಗಳೂರಿಗೆ, ನಮ್ಮ ಚಿಕ್ಕಮಗಳೂರಿಗೆ ನೋಡಿ ಎಂಥ ಅದು. ನನ್ನ ತಂಗಿ ಹೆಂಗಿದ್ದಾಳೆ, ನಮ್ಮ ಅಕ್ಕ ಸ್ವಂತ. ನೋಡಿ ನಾವೆಲ್ಲಿದ್ದೀವಿ ಅಂತ ನಮ್ಮ ಜನಗಳು ಕುಣಿಸ್ಕೊಂಡಿರ್ತಾರೆ, ನಾವು ಶುದ್ಧಾಗಿದ್ದೀವಿ. ನಾನು ತಂಗಿ ನಾನು ಹೇಳ್ತೀನಿ, ಯಾವನ್ ಬಿಡ್ಕೊಂಡು ಅಷ್ಟೇ, ನಾನು ಯಾವನ್ನು ಕೆಟ್ಟ ನೋಡಲ್ಲ, ಯಾರ ಬಗ್ಗೆ ಕೆಟ್ಟ ಮಾತಾಡೋದಿಲ್ಲ, ಯಾರಿಗೂ ತಲೆ ಕಾಣೋಲ್ಲ ಅಂತ. ಏನು ತಂಗಿ ನಾನು ಹಿಂಗೆ ಇರುತ್ತೆ ತಂಗಿ. ಅವ್ರು ಕೆಲವರು ಅಂತಾರೆ, ಅವ್ರು ಹೊಡಿತೀವಿ ಅಂತಾರೆ, ಬಿಡಿತೀವಿ ಅಂತಾರೆ, ಅಯ್ಯೋ ಬಂದ್ರೈತಿ ಅಂತಾರೆ, ಏನು ಮಾಡಲ್ಲ ನಾಯಿ ಅಷ್ಟೇ. ನಿನಗೂ ಪಾಪ ಆಗಲಿ, ನೀನು ಹಿಂಗೆ ಒಂದು ಅಪ್ಪ ಅನ್ಸು, ದೊಡ್ಡಪ್ಪ ಅನ್ಸು, ನನ್ನ ತಮ್ಮದು ಬರ ಬಮೇದ. ಏ ಯಾ ಹೊತ್ಕೊಂಡು ಹೋಗಲ್ರಿ ಯಾರು. ಈಗ ನೋಡಿ ಯೂಟ್ಯೂಬಲ್ಲಿ ಸಾಮಾನ್ಯವಾಗಿ ಸಣ್ಣ ಹೇಮಂತ್ ಆರ್ ಮೋಹಿತ್ ಅಂತ ಭಾಳ ಪ್ರಮೋದ್ ಮಾಡ್ತಿದ್ದಾರೆ. KR ಪೇಟೆ ಮೂಲತಃ ಮಂಡ್ಯ KR ಪೇಟೆಯವರು ಆಗ್ತಾರೆ, ಸುನೀಲ್ ಕೂರ್ಗ್ ಅಂತ ಹಾಕ್ತಾರೆ.
ಸುನಿಲ್ ಕೂರ್ಗನವರು ಹಾಕ್ತವ್ರೆ, ಅವರು ತುಂಬಾ ಚೆನ್ನಾಗಿ ಹಾಕ್ತಾರೆ.
ಬಾ ಮುಂದೆ.
ಆಮೇಲೆ ರೇವತಿ ರಾಮಚಂದ್ರ ಹುಡುಗಿ ಹೆಸರು ಬಂದು ರೇವತಿ ಅಂತ, ರಾಮಚಂದ್ರ ನಾನು ನನ್ನ ಹೆಸರು. ಆಮೇಲೆ ಪ್ರಿಯಾ ದುರ್ಗಾ ಅಂದರೆ ಬಾರೋಟಿ ನನ್ನ ಹೆಸರು ಪ್ರಿಯಾ ರಾಮಚಂದ್ರ. ಅಂದರೆ ಇನ್ನು ಯಾರು ಹುಡುಗರು ಹಾಕ್ಯಂತಾರೆ, ಇನ್ನು ಬೇರೆ ಯಾಪ ಬರೋ ಯಾರ ಅಮ್ಮ ಹನುಮಂತ ಗೌಡ, ನದೀಮ್ ಅಂತ, ನಗ್ಮ ಅಂತ ಯಾರು ಹಾಕ್ತಾರೆ ವಿಡಿಯೋ ಫೋಟೋ ಹಾಕೋದು ನಾನಲ್ಲ, ಮೆಹಬೂಬ್ ಅಂತ ಜಮ್ಕಂಡನು ನನ್ನ ಮಾಡಾಕ್ತಾರೆ ಅವ್ರವ್ರೆ. ನಾನು ಓ ಗುಣವಂತ ಅಂತಾರೆ, ಏನೋ ಬೆಸ ಹಾಕಿರ್ತಾರೆ. ಮೊನ್ನೆ ಅವ್ರು ಹಾಕ್ಯಾನೆ ನಡೆದಾಡೋ ದೇವರು ಅಂತ. ಅವತ್ತಾರ ಬಂದ ಪಿಡಿಸಿ ಹುಷಾರು ಮಾಡಿದ್ದು ನಾನು. ಅವ್ರ ಮಗಳು ಹಾಕಿಲ್ಲ ನನ್ನ, ನಾನು ಕಂಡ ಪರಮಾತ್ಮ ಅಂತ ತಿಳ್ಕೊಂಡವ್ರು ಏನಿಲ್ಲ ತಮ್ಮ.
ಆಶೀರ್ವಾದ ಮಾಡ್ತಾರೆ.
ಯೂಟ್ಯೂಬ್ ಮಾಡೋ ನೋಡಿ, ಪ್ರಪಂಚದಲ್ಲಿ ನನ್ನ ದೇವಸ್ಥಾನ ಜಾತ್ಯತೀತ ಇಲ್ಲ ಬೆಳೆದಿರೋ ದೇವಸ್ಥಾನ, ಮತ್ತೆ ಭಕ್ತರೇ ಬಂದು ಭಕ್ತರೇ ಬೆಳೆಸೋ ದೇವಸ್ಥಾನ ಇದ್ರೆ ನಂದೇ. ನಾನು ಸಾಕಷ್ಟು ಬೈತಾ ಇರ್ತೇನೆ ಯಾವಾಗ.
ಇಲ್ಲೇನು ಮೋಸ ಇಲ್ಲ, ಇಲ್ಲೇನು ಮೋಸ ಇಲ್ಲ.
ಹಾಂ, ಮೋಸ ಮಾಡಬಾರ್ದಕ್ಕ, ಯಾಕೆ ನೀವು ಕೂಡ ದುಡ್ಡು ಅಲ್ಲಿ ಒಳಗಡೆ ತುಂಬಿದೆ, ಅದೇ ಸಾಕು ನಮ್ಗೆ ಸಂಬಳ ಅಲ್ವ. ಈಗ ಯಾರೋ ಬಂದು ಜನಗೆ ಹಾಕ್ತಾರೆ ಪುಣ್ಯಾತ್ಮರು, ಒಂದು ಸೀರೆ ಇಸ್ಕೊಂಬಲ್ಲ, ಒಂದು ಸೀರೆ ಕೊಡಪ್ಪ, ಒಂದು ಯಾರೋ ಬಂದು ನಿಂಗೆ ಹಾಕ್ತಾರೆ ಪುಣ್ಯಾತ್ಮರು ದೇಣಿಗೆ ಹಾಕ್ತಾರೆ, ನಾವೊಂದು ಸೀರೆ ನಿಮ್ಮ ಹತ್ರ ಕೊಟ್ಟಿದ್ದ, ನಾವೊಂದು ಅವ್ರ ನಮ್ಮ ತಂಗಿಯರಿಗೆ ಕೊಟ್ಬಿಡ್ತೀವಿ, ತಂಗಿ ನೀವು ಉಟ್ಕೋಬೋದು, ಹಾಂ ಅನ್ನ ಮನೆ ಕಾಣಿಕೆ ಮತ್ತು ದುಡ್ಡು ಗಿಡ್ಡು ಕೇಳಿ ಒದೆ ಕೊಡ್ತೀನಿ ಮತ್ತೆ ಇದಾರ್ದು ಅಂತ.
ಇಲ್ಲ ಐತಲ್ಲ.
ಹಾಂ, ಆಸ್ತಿ ಗೀಸ್ತಿ ಕೇಳಬೇಡ, ಏನಾದ್ರು ಬಂದು ಅಷ್ಟಕ್ಕೆ ಹೋಗಿ ಕೇಳು.
ಇದು ಕಟ್ ಮಾಡು. ಮತ್ತೆ ಸಾಕಷ್ಟು ಸೀರೆ ಕೊಡೋದು ಏನಕ್ಕೆ ಅಂದರೆ, ನನ್ನ ಹೆಂಡತಿ ಒಂದು ಸೀರೆ ಕೊಡ್ಸೋಣ ಅಂತ ಬಡವ್ರು ನಾವು.
ಹಾಂ
ಸೀರೆ ಕೊಟ್ಟು ದುಡ್ಡಿಲ್ಲ ನಂಗೆ, 2 ರೂಪಾಯಿ ದುಡ್ಡಿಲ್ಲ, ಡಾಕ್ಟ್ರ್ ಮಗು ನೋಡಿರಲ್ಲ. ನಮ್ಮ ಮನೆ ಕಾಣತ್ತಕ್ಕಂತ ಹೋದರೆ ಮಾವು ಒಳಗೆ ಬರೋವು. ನೀವು ಸಿನಿಮಾಗಳು ನೋಡಿದ್ದೀವಿ, ನಮ್ಮಪ್ಪ ತೂತು ಜಲ್ಲೆ ಒಳಗೆ ಹೊಲ್ದ್ಬಿಟ್ಟು ಹಿಂಗೆ ಹಾಕೊಂಡು ಇಟ್ಕೊಂಡು ನಾವು ಹೋಗ್ತಾ ಇದ್ವಿ ಅಂತ ಬಡತನ ಇತ್ತು ನಮಗೆ. ನಾವು ಊರಾಗ ಊಟಕ್ಕೆ ಬಂದು ನಮ್ಮನೆ ನೂಕರ್ ನಮ್ಮನ್ನೆಲ್ಲ, ನಮ್ಮಪ್ಪ ಅವ್ರನ್ನೆಲ್ಲ ಎಳೆ ಬಾಚಿ ಪಾಚಿ ಹಾಕೊಂಡ್ಬರ್ತಾ ಇದ್ದ. ಅದಕ್ಕೆ ನಾನು ಯಾವುದೇ ಹ್ಯಾಬಿಟ್ ಮಾಡಲ್ಲ. ಬಡತನ ನಾನು ಕಣ್ಣಿಂದ ಕಂಡಂತ ನಾನು, ನನ್ನಿಂದ ನನ್ನ ತಮ್ಮಗಳು ನಮಗೆ ನಾವು ಬೆನ್ಗಾಲ ದುಡಿತೀವಮ್ಮ. ಮೊದಲು ಅಷ್ಟೇ ಕೆಟ್ಟರು, ಒಳ್ಳೆಯರು ಒಳ್ಳೆಯರು, ಯಾರ ಬಗ್ಗೆ ಮಾಡಲ್ಲ. ಮಾಡ್ತೀನಪ್ಪ, ಯಾರ ಬಗ್ಗೆ ಮಾಡಲ್ಲ ತಂಗಿ.
ಇಲ್ಲ ಅಣ್ಣ.
ನಾನು ಒಂದು ಫಂಕ್ಷನ್ಗೆ ಹೋಗಲ್ಲ ನಾನು, ಸಮಾರಂಭಕ್ಕೆ ಹೂವಿನ ರಾಶಿ ಅಲ್ಲ ನಾನು. ಹೂವಿನ 100 ರೂಪಾಯಿ ಇದ್ದರೆ ಅದೇ 100 ರೂಪಾಯಿ ಯಾರು ಬಡಬರಿಗೆ ಕೊಟ್ಟರೆ ಕೈ ಮುಗಿತೀನಿ ನಾನು. ಬದುಕಂತಾರೆ. 1000 ರೂಪಾಯಿ ಬಿಲ್ ದಿನ ನಾವು 1000 ರೂಪಾಯಿ ಬಿಲ್ ಮಾಡಬಾರ್ದು ಒಪ್ಪಲ್ಲ ನಾನು. 900 ಬಿಲ್ ಮಾಡಿ 100 ರೂಪಾಯಿ ಕೊಡೋಣ ಒಪ್ತೀನಿ ನಾನು. ಸಮಾರಂಭಕ್ಕೆ ಹೋಗಲ್ಲ, ಸನ್ಮಾನಕ್ಕೆ ಹೋಗಲ್ಲ. ಯಾಕಂದರೆ ಆಂಬುಲೆನ್ಸ್ ಓಡಿಸ್ತಿದ್ದೆ ಎಲ್ಲ ಹೇಳ್ಬಿಡ್ತೀನಿ ನೋಡಿ. ನೆಲಮಂಗಲಕ್ಕೆ ಹೊಸ ಮದುವೆ ಬಂದು ನೆಲಮಂಗಲ ಲಾರಿಗಿದ್ದೆ, ಮದುವೆ ಆಯ್ತಲ್ಲ ನೆಲಮಂಗಲಕ್ಕೆ ಬಂದು ಸೇರ್ಕೊಂಡೆ. ಆಂಬುಲೆನ್ಸ್ ಹೋಗ್ತಿದ್ದೆ, ಅವಾಗ ಹೊಸ ಹೈವೇ ಆಗ್ತಾಯಿತ್ತು. ಆ ವಿಪರ್ಯಾಸ ಏನಂದರೆ ಆಂಬುಲೆನ್ಸ್ ಮುಂದಕ್ಕೆ ಮೂವ್ ಆಗಲೇ ಇಲ್ಲ. ಅದೇನಾಯ್ತು ಜಾಮ್ ಆಯ್ತು ಗೊತ್ತಿಲ್ಲ, ಮುಂದಕ್ಕೆ ಮೂವ್ ಆಗಲೇ ಇಲ್ಲ. ನಾನು ಕಾಣ ನನ್ನ ಕಣ್ಣೀರಿಗೆ ಮಗು ಇದು ಪ್ರೆಗ್ನೆಂಟ್ ಇರೋ ಹೆಂಡತಿ ಹುಡುಗಿಸ್ಕೊಬಿಡ್ತು ನನ್ನ ಕಣ್ಣೀರಿಗೆ. ನಾವು ಬಂದ ಕಡೆ ನಾನು ಡ್ರೈವರಾಗಿ ಅದೊಂದು ಗಾಡಿನ ನಾನು ಪಾಸ್ ಮಾಡೋಕ್ಕಾಗಲ್ಲ, ಡ್ರೈವರಾಗಿ ವೇಸ್ಟ್ ಅಂತ ಅವತ್ತೇ ಆಂಬುಲೆನ್ಸ್ ಸಂಬಳ ಕೇಳಿಲ್ಲ ಹಂಗೆ ಬಿಟ್ಕೊಂಡ್ಬಿಟ್ಟೆ ನಾನು. ಅವತ್ತಿನ ರೋಡ್ ಬ್ಲಾಕ್ ಮಾಡ್ಕೊಂಡ್ರಾಗಲ್ಲ ನನಗೆ. ಯಾವನೇ ರೋಡ್ ಬ್ಲಾಕ್ ಮಾಡಿ ಯಾವುದೇ ಫಂಕ್ಷನ್ ಮಾಡಲಿ ಸೈಡಾಗಿ ಮಾಡಿ, ಕರೆಕ್ಟಾ?
ಫೋನ್ ಮಾಡೋದು ನೀನು ಹೇಳ್ತಿದ್ದೆ
ಯಾವುದೇ ಫಂಕ್ಷನ್ ಮಾಡಿ ಸೈಡ್, ಯಾರು ಸರಿ ನೀವು ಕೊಟ್ಟಿದ್ದವ ಯಾರೇ ಯಾವುದೇ ಫಂಕ್ಷನ್ ಮಾಡಿ ಅದು ಸೈಡಿಂದ ಮಾಡಿ, ಸೈಡಿಂದ ಮಾಡಿ ಇರ್ಲಿಕ್ಕ ಇರಲಿ, ಬೇಡ ಕೊಡಂಗೆ ವಾಪಸ್.
ಮೂರನೇ ಸೀರೆ ಕೊಡಲ್ಲ.
ಯಾವುದೇ ಫಂಕ್ಷನ್ ಮಾಡಿ ನೀವು ತೊಂದರೆ ಕೊಟ್ಟರೆ ಮಾಡಿ, ಸಮಾರಂಭ ಮಾಡಿ, DJ ಹಾಕೋಣ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಕಂಡ ಮನೆ ಮಕ್ಕಳು, ಎರೆ ಮಕ್ಕಳು, ಬಾಣ್ತಿಯರು, ಪ್ರೆಸಿಡೆಂಟ್ಗಳು, ವಯಸ್ಸಾದವರು ಮಲಗಿರ್ತಾರೆ, ತೊಂದರೆ ಕೊಡೋಕೆ ಮುಂಚೆ ಯೋಚನೆ ಮಾಡಿ ನೋಡಿ ಮಾಡಿ. ಇಷ್ಟು ಹೇಳೋದು ನಾನು ನಿಮಗೆ. ಕರೆಕ್ಟಾಗಂದ ನಿಮಗೂ ಪಾಪ ಆಗುತ್ತೆ, ನಿನ್ನ ಪಾಪ ನಿಮಗೆ ನಾಮಕರಣ ಮಾಡ್ತೀನಿ ನಾನು. ನನ್ನ ತಮ್ಮ ಮಗಳು ಜೋರಾಗಿ, ತಮ್ಮ ನೀನು ಉತ್ಕೊಂಬರಕ್ಕಾಗಿಲ್ಲ ಅಂದರೆ ಅಕ್ಕಿ ಬರೋಕ್ಕಾಗಲ್ಲ ಅಂದ್ರೆ ನನ್ನ ಬಾಮೈದಕ್ಕೆ ವರ್ಷ ಇಲ್ಲ ಹಂಗೆ ಬೇಡ ಅಂದರೆ ಅಲ್ಲಿ ಕೈಲಿಂದ ಅದಾಕು ಮಿಕ್ಕಿದ್ದಾಕಿ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಉಂಕೊಂಡು. ಇಲ್ಲ ತಮ್ಮ, ನೀವು ಇಷ್ಟೇ ನೋಡ ನೋಡೋ ಇವತ್ತು ಈ ಥರ ನಾವು ಯಾರನ್ನೂ 1 ರೂಪಾಯಿ ಯಾರನ್ನೂ ಕೊಡ್ರಿಂದ ಕೇಳಲ್ಲ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಂತಮ್ಮ ಅಲ್ವಾ? ಯಾವ್ದಾರ ಮನೆಗೂ ಊಟ, ಈಗ ನಾವು ಊಟ ಕೊಡ್ರಿಂದ ತಪ್ಪಾಗುತ್ತೆ, ಊಟ ಇಕ್ಕಿದ್ರು ಹೊಟ್ಟೆ ತುಂಬುತ್ತೆ ಅಲ್ವಾ? ಹೋಗ್ಬನ್ನಿ ಕಂದ.
ಅಣ್ಣ ಈ ಕಡೆ.
ಕರ್ಕೊಂಡೋಗು ಅಂತ. ಅಣ್ಣ ದೇವರು ಅಲ್ಲೈತೆ, ನಾನು ಅಲ್ಲಿ ನಿಂತಿದ್ದೀನಿ. ಆಚೆ ಹೋಗ್ಬಿಟ್ಟು ಯಾರೋ ಒಬ್ರಿಗೆ ದೇವ್ರು ಮಟನ್ ಮಾಡ್ತದೆ, ನಾನು ಕರ್ಕೊಂಡೋಗ್ಬಿಟ್ಟು ನನ್ನ ಲಿಂಗಾಯತ ಮಟನ್ ಮಾಡೋಕ್ಕಾಗಲ್ಲ ಅಂತ ಇಲ್ಲಿ ಕೇಳಿದ್ದು ನಾನು. ಅಲ್ಲಿರೋ ದೇವ್ರ ಪಡದಲ್ಲಿ ವಾಪಸ್ ಕರ್ದ್ಬಿಟ್ಟು ನಾನು ನಿನ್ನ ಮಟನ್ ಮಾಡು ಅಂತ ಕೇಳಿದಣ. ನಿನ್ನ ಮನೆ ನೀರಿಲ್ವಾ, ಒಂದು ಗ್ಲಾಸ್ ಅಕ್ಕಿ ಇಲ್ವಾ, ಇಟ್ಬಿಟ್ಟು ನೈವೇದ್ಯ ಮಾಡು, ಹಂಗೆ ಮನೆ ಬರ್ಬೇಕಷ್ಟೇ ಅಂತ ಕರ್ಕೊಂಡೋಗಿದ್ದು. ಅವತ್ತು ನನ್ನ ಮನೆಗೆ ಬಂದಿದ್ದು ಪುಣ್ಯ ಅದು. ನಾನು ಎಷ್ಟೋ ಸಾಧನೆ ಮಾಡಿ ಕರ್ಕೊಂಡು ಹೋಗ್ಬೇಕು ಅಂತ ಅಲ್ಲಿಂದ ಆಗ್ತಿಲ್ಲ ಈಗ ಅದನ್ನು. ಅವತ್ತು ನಂಗೆ ಬೇಡ ಅಂದ್ರೂ ಬಂತು, ಇವತ್ತು ನಂಗೆ ಬೇಕು ಅಂದ್ರೂ ಬರೋಕ್ಕೆ ರೆಡಿ ಇಲ್ಲ ಅದು ಇವತ್ತು. ಅದು ನೀವು ಮಟನ್ ಮಾಡ್ತೀರೋ ಇನ್ನೊಂದು ತಿಂತೀರೋ ಮತ್ತೊಂದು ತಿಂತೀರೋ ಅದಲ್ಲ, ನಾವು ನಂಬಬೇಕು, ಒಳ್ಳೇದು ಮಾಡ್ಕೊಬೇಕಷ್ಟೇ.
ತಮ್ಮ ಹೇಳ್ದಂಗೆ ಅಂತರ ಮಾಡೋದು ದುಡ್ಡುಗೋಸ್ಕರ ಅಲ್ಲ. ದುಡ್ಡುಗಾದ್ರೆ ಹಂಗೆ ದಪ್ಪ ದಪ್ಪ ಕಟ್ಟ ದರ ಆಗ್ತಾ ಇರಲಿಲ್ಲ, ಸಣ್ಣ ದರ ಹಾಕಿ 3 ದರ ಹಾಕಿ ಮ್ಯಾಮಾರ್ಸ್ಬಿಡ್ತಾ ಇದ್ದೆ ಅಲ್ಲ ಪುಟ್ಟಿ. ಹರಿತದ ಯಾರು ಯಾವುದೇ ಕಾರಣಕ್ಕೂ ಹರಿಯಲ್ಲ. ಅಂತಗಳು ಹಾಕೋದು ಪದೇ ಪದೇ ಹೇಳ್ತೀನಿ. ನಮ್ಮನೆ ಯಾರೊಬ್ರು ಹುಡುಗಿ ಬಂದು 18 ವರ್ಷ ಮಗು ಆಯ್ತು, ಬ್ಯೂಟಿ ಪಾರ್ಕ್ ಹೋದ ಅಂತ ಅದು ಹೋದ ತೆಗೆದು ಎಸ್ಬಿಟ್ರು, ಮನೆಗೆ ಹೋತಿ ಮಗು ಇಲ್ಲ. ಅಂತರ ಹಾಕೋದು ದುಡ್ಡುಗೋಸ್ಕರ ಅಲ್ಲ, ತಡೆ ಹೊಡೆಯೋದು ದುಡ್ಡುಗೋಸ್ಕರ ಅಲ್ಲ, ನಾನು ನಿಂತಿರೋ ದುಡ್ಡುಗೋಸ್ಕರ ಖಂಡಿತ ಅಲ್ಲ. ಕ್ಯಾನ್ಸರ್ ಹುಷಾರಾಗುತ್ತೆ ಅಂದರೆ ಆ ತಂಗಿ ಡಿವೈಸ್ ಹೆಂಡತಿ ಗ್ರೇಟ್ ತಂಗಿ ಅವಳು. ಆಯ್ತು ತಂಗಿ, ಗ್ರೇಟ್ ತಂಗಿ ಅವಳು. ಅವಳೆಲ್ಲರೂ ಅವ್ರ ಹೆಸರಿದ್ದೇ ಇರ್ತಾವಳು, ಎಷ್ಟು ಹೆಮ್ಮೆಯಿಂದ ಹೇಳ್ಕೊಂತ ನೋಡು ಅವಳು.
ಹೋಗಿ ಮೈಗೆ ಅಂತರ ಹಾಕ್ಕೊಂಡು, ಮೊದಲು ಮೈಗೆ ಅಂತರ ಹಾಕೊಂಡು ಮನೆಗೆ ಹೋಗಿ ತೇರ್ ತಗೊಂಡು ಸ್ನಾನ ಮಾಡಿ ಫೋಟೋ ಹಾಕೊಂಡು. ನಾವು ಬೇರೆ ಸುದ್ದಿ ಮಾಡಲ್ಲ ಈಗ, ಯಾಕಂದರೆ ನಾವು ಯಾರನ್ನೂ ಬರ್ರಿನಲ್ಲ, ಯಾರು ಹೋಗ್ರಿನಲ್ಲ, ಏನು ಮರಿ ಕಡಿನಲ್ಲ ಕುರಿ ಕಡಿನಲ್ಲ, ತಗೊಂಡೋಗ್ರಿನ ತಗೊಂಡೋಗ್ರಿ. ಈಗ ಸದ್ಯಕ್ಕೆ ಅಂತರ ಹಾಕೊಂಡು ಫೋಟೋ ಹಾಕಿ ಫೋಟೋ ಇಟ್ಟು ಗಡಿಯಾಟಾಗಿ ಇಡಿ, ಅಂತರ ಹಾಕೊಂಡು ಮೈಗೆ ಸ್ನಾನ ಮಾಡಿ ಚೆನ್ನಾಗಿ ಹುಷಾರಾಗಿಲ್ಲ ಅಮಾವಾಸ್ಯೆ ಬನ್ನಿ, ಅಷ್ಟು ತಲೆ ಕೆಡಿಸ್ಕೊಬೇಡಿ, ಗೊತ್ತಾಯ್ತಾ? ನೀನು ಹಂಗೆ ಮಾಡು, ಅಂತರ ಹಾಕಿ ಹೋಗು. ಪಂಚ್ಬಿಡ್ತು 500 ಹಬ್ಬ ಬರ್ತಾನೆ, 500 ಗೊತ್ತಿರ ನಮ್ಮ ವಿಕ್ರಮ 500 ಬರ್ತಾನೆ, ಇಲ್ಲಿ ಬಂದು ಕೂತಿರ್ತಾನೆ ಶಿವಣ್ಣ ಶಿವಣ್ಣ ಈ ಥರ ಒಂದು ಕಲ್ಮೆ ಕೂತಿರ್ತಾನೆ, ಇವ್ರು ಕೇಳಿ ಗೊತ್ತು.
ಶಿವಣ್ಣ
ಕೋಟ್ಯಾಧಿಪತಿ ಮಗ ಅವನು, ಅವನಿಗೆ ಕಾಲು ಬಂದ್ಬಿಡುತ್ತೆ, ವೀಲ್ ಚೇರ್ ಬರುತ್ತೆ ಫಸ್ಟ್ ಅವನು. ಕರ್ನೂಲಿಂದ ಬರೋನು ಗೌತಮ್ ಅಂತ, ಅವನಿಗೆ ಕಣ್ಣು ಬರುತ್ತೆ, ಅವನೇ ಫೋಟೋ.
ಗೌತಮಣ್ಣ
ಆಮೇಲೆ ಒಳಗೆ ಚಿಕ್ಕನಾಗ ಹುಡುಗ ಮಾತು ಬತ್ತೈತಿ ಬಿಡು, ಹೆಂಗಿದೆ? ನೀವು ಯಾವ ಜನಾಂಗ?
ಮಂಜು
ಹಾಂ, ಎಲ್ಲ ಇದಾರೆ ಇಲ್ಲಿ,
ಹ್ಞೂ.
ಯಾವ್ದಾರು ಏನು ಜಾತಿ ಬೇಡ. ನನ್ನ ಫೋಟೋ ಬಂದು ಮೆಹಬೂಬ್ ಅಂತ, ಇನ್ನು ಬ್ರಾಹ್ಮಣ ಸರ್ ಅನಂತಣ್ಣ, ಶಿವಗಂಗೆ ಭಟ್ಟ ಪೂಜಾರ್ ನನ್ನ ಫೇವರ್ಗಳು. ಇಲ್ಲಿ ಜಾತಿ ಇಲ್ಲಕ್ಕ, ಪ್ರೀತಿ ಇದೆ ಅಲ್ವಾ? ಕರೆಕ್ಟಾ?
ಗುರುಗಳೇ,
ಕರೆಕ್ಟ್ ಅಲ್ವಾ? ಪಕ್ಷಾಂತರ ಇಲ್ಲ, ಪ್ರೀತಿ ಇದೆ. ಯಾರು ಬಂದರೂ ಯಾರ ಬರ್ರಿ, ಪಕ್ಷಾಂತರ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲದು ಮೀರಿ ನಡೀತಿದೆ ದೇವಸ್ಥಾನ. ಯೂಟ್ಯೂಬ್ ಹಾಕಾರೆ ಯಾರು ಅಂತ ಕೇಳ್ಬಿಟ್ರೆ ಅವ್ರನ್ನ ದಿವಸ ನಾವು ನೆನ್ಸ್ಕೊಂಡು ಊಟ ಮಾಡ್ಬೇಕಾದ್ರೆ ಫೇಸ್ಬುಕ್ ಮಾಡೋರ್ನ.
ಅಣ್ಣ, ನಮ್ಮ
ಆಯ್ತು ಪಾಪ.
ಕೆಮ್ಮಾಗಿದೆ.
ಮೊದಲು ಗಂಟ್ಲು ಸಮಸ್ಯೆ ಇತ್ತು, ಅದರಲ್ಲಿ ಅವರು ಇಲ್ಲಿ ಸರ್ಜರಿ ಮಾಡಬೇಕು ಅಂದಿದ್ರು.
ಹಾಂ ಹಾಂ
ಅದರಿಂದ ಬದುಕೋದು 80% ಡೌಟ್ ಅಂದಿದ್ರು.
ಹಾಂ
ಅದಕ್ಕೆ ಸುಮಾರು ಇಲ್ಲಾಂದ್ರೆ ಒಂದು 10 ಲಕ್ಷದ ಮೇಲೆ ಖರ್ಚು ಮಾಡಿದ್ವಿ.
10 ಲಕ್ಷ ಮೇಲೆ. ಓ ಮೈ ಗಾಡ್.
ಖರ್ಚು ಮಾಡಿ ಆಗಲ್ಲ, ಬದುಕೋದು ಡೌಟ್ ಇದೆ, ನೋಡ್ತೀವಿ, ನಾವು ಮಾಡೋ ಪ್ರಯತ್ನ ಮಾಡ್ತೀವಿ.
ಹಾಂ
ಇಲ್ಲಿ ಫುಲ್ ಓಪನ್ ಮಾಡಿ ಇಲ್ಲಿಂದ ಬಲೂನ್ ಹಾಕಿ ಅವ್ನು ಉಸಿರಾಟಕ್ಕೆ ತೊಂದರೆ ಆಗ್ದಂಗೆ ಅಂದ್ಬಿಟ್ಟು ಮಾಡಿದ್ರು.
ಹ್ಞೂ
ಇಲ್ಲಿ ಯಾರೋ ಮಾಮೂಲಿ ಯಾರೋ ಒಬ್ರು ಹೇಳಿದ್ರು ಇಂಥ ಕಡೆ ಹೋಗಿ ಅಂತ. ಇಲ್ಲಿ ಬಂದರು ನಾವೇನು ಅಂದರೆ ಅಲ್ಲಿಂದ ಮೇಲ್ಕೋಟೆಯಿಂದ ಇಲ್ಲಿ ಬರೋ ಗಂಟ್ಲು ಬೆಂಗಳೂರಲ್ಲಿ ಅಡ್ಮಿಟ್ ಮಾಡಿದ್ವಿ ಇವನ್ನ.
ಹ್ಞೂ
ಅಲ್ಲಿಂದ ಇಲ್ಲಿ ಬರೋವರೆಗೂ ಪೈಪಲ್ಲಿ ಹಾಲು ನೀರು ಹಾಕೊಂಡೇ ಇಲ್ಲಿ ಕರ್ಕೊಬಂದು. ಇವತ್ತು ಅಲ್ಲಿ ಇಲ್ಲಿ ಬಂದು ತಾಯಿಗೆ ಬೇಡ್ಕೊಂಡು ಕಸ ಗುಡಿಸ್ತೀವಿ, 3 ವಾರ ಬಂದು ನಾವು ಕಸ ಕ್ಲೀನ್ ಮಾಡ್ತೀವಿ ಅಂತ ಕೇಳ್ಕೊಂಡು ಹೋದೋ.
ಹ್ಞೂ
ಅವತ್ತು ಇಲ್ಲಿಂದ ಹೋಗಿ ಪೈಪ್ ತೆಗಿಸ್ಬಿಟ್ಟು.
ಗುರುಗಳು ಸಿಕ್ಕಿದ್ರ ಅವತ್ತು?
ಹಾಂ, ಸಿಕ್ಕಿದ್ರು.
ಗುರುಗಳು ಏನು ಮಾಡಿದ್ರು?
ಅಂತರ ಹಾಕಿ ನಮ್ಗೆ ಧೈರ್ಯ ತುಂಬಿದ್ರು, ಏನೂ ಆಗಲ್ಲ, ನೀವು ಆರಾಮಾಗಿರಿ, ನೆಕ್ಸ್ಟ್ ಸತಿ ಬಂದು ನೀವು ಬೇಡ್ಕೊ ಹೋಗಿದ್ರು. 3 ವಾರ ಬಂದು ಕ್ಲೀನ್ ಮಾಡ್ತೀವಿ ದೇವಸ್ಥಾನ ಸುತ್ತ ಅಂದಿದ್ದು.
ಹ್ಞೂ
ಇವತ್ತು ಖುಷಿ ಖುಷಿಯಾಗಿ ಬಂದಿದ್ದೀವಿ. ನಮ್ಮ ಮಗಿನೂ ನಗುತ್ತಾ ಖುಷಿ ಖುಷಿಯಾಗಿ ಜರ್ನಿ ಮಾಡ್ಕೊ ಬಂದಿದ್ದೀವಿ.
ಈಗ ಮಗು ಉಳಿಸಿದ್ದು ಯಾರು?
ತಾಯಿ
ಅಪ್ಪ ಅಲ್ಲ.
ತಾಯಿ
ಯಾರು? ನಾನು ನನ್ನ ಕೆಲಸ ಮಾಡಿದೆ ಮಗಳು ಅಂತ ಅಷ್ಟೇ. ಹ್ಞೂ ಅಪ್ಪ ಅನ್ನು, ಅಪ್ಪ ಸಿಗುತ್ತೆ ಹೇಳ್ಕೊಟ್ಟಿದ್ಯಾ?
ಎಲ್ಲ ಹೇಳ್ತಾನೆ.
ಅಪ್ಪ ಅಂತ ಇಟ್ಕೊಳ್ಳಮ್ಮ. ಒಂದು ಅಂತರ ಕೊಡಪ್ಪ ಅಂದ, ಒಂದು ಸೀರೆ ಕೊಡಪ್ಪ ಮಗಿ ತಾಯಿ ಒಂದ ಖುಷಿನಮ್ಮ. ಅದು ನಾನಲ್ಲ ತಂಗಿ, ಕೈ ಏನು ಇಟ್ಟಿರ್ಬೋದು, ಬಾಯಿ ಇಟ್ಟಿರ್ಬೋದು, ಮಿಕ್ಕಿದ್ದೆಲ್ಲ ದೇವರು. ಕರೆಕ್ಟಾಗಿ ಕೇಳ್ತಾರೆ, ಕೈ ಬಾಯಿ ನಂದಲ್ಲ, ತಾಯಿ ಆಡ್ಸಿರೋದು ಅಂತ. ಹಾಂ,
ಅದರಲ್ಲಿ ಮಾತ್ರ
ಒಂದು ಅಂತರ ಹಾಕ್ತಾನೆ ಅಂದ್ರೆ ನಿಂಗೆ ಸೀರೆ ಕೊಡ್ತೀನಿ ಅಂತಕ್ಕಂಥ. ಆರಾಮಿದೆಯಮ್ಮ? ಏನು ಖುಷಿ ಬಂದ ಎಲ್ಲ ಸರಿ ಆಗ್ತದೆ. ಮನೆಗೆ ಫೋಟೋ ಅಂತರ ಹಾಕೊಂಡು ರಾಮ ಹೋಗ್ಬಿಡು.
ಫೋಟೋ ಇದೆ.
ಇದು ಅಂತರ ಇರಲಿ, ಎಲ್ಲ ದುಡಿಯೋ ಶಕ್ತಿ ಕೊಡ್ತಾರೆ ತಾಯಿ ನಮ್ಮವ್ವ. ಸ್ವಲ್ಪ ಈರುಳ್ಳಿ ಬೆಲ್ಲ ಶುಂಠಿ ಕೊಟ್ಬಿಡು, ಈರುಳ್ಳಿ ಬೆಲ್ಲ ಶುಂಠಿ ಈ ಅಂಗಡಿ ಐಟಮ್ಸ್ ಕಮ್ಮಿ ಮಾಡ್ಕೊ.
ಹಾಕ್ಸ್ಕೊಂತೀರಾ?
ಈರುಳ್ಳಿ, ಬೆಲ್ಲ, ಶುಂಠಿ ಸಣ್ಣ ತೆಗೆದ್ಬಿಟ್ಟು ನಾಲ್ಕು ನಾಲ್ಕು ಚಮಚ, ಎರಡು ಎಷ್ಟು ವರ್ಷ, 2 ವರ್ಷನಾ? ಅಥವಾ 2 ಚಮಚ 3 ಚಮಚ ಹಾಕಿ ರಾತ್ರಿ ಹೊತ್ತು ವಾರಕ್ಕೆ ಹಾಕಿ ಬೆಳಗ್ಗೆ ಕಾಫಿ ಕೆಮ್ಮು ಬಿಡುತ್ತೆ. ಇದು ನಿಮ್ಮ ಸೀರೆ ಹುಟ್ಟುಹೋದ ಅಪ್ಪ ಅಂತಕ್ಕೆ ಬರಲ್ಲ ಬರ್ತೀರಂತ.
ಇಲ್ಲಿ ಕ್ಲೀನ್ ಮಾಡೋಕ್ಕೆ.
ಕ್ಲೀನ್ ಮಾಡೋದು ಈಗ ಹಂಗೆ ಹಂಗೆ ಲೈವ್ ಬಿಡ್ಬಿಡು. ಲೈವ್ ಹೋಗ್ತಿದ್ದ?
ಹೋಗ್ತೀರಾ?
ಲೈವೇ ಬಿಟ್ಟಿದ್ದ?
ಹಾಂ.
ಇಲ್ಲ.
ನಮ್ಮ ಮನೆಯವ್ರಿಗೆ.